ಏ ನೀ ನಂಗ್ ರಿಮೋಟ್ ಕೊಡ್ಲಾ? ನೀವು ಒಂದ್ ತಾಸಾತ್ ನೋಡತ್ತೀನಿ ನಾನು ಕೊಡ್, ನಂಗ್ ಬೇಕ್, ನಂಗ್ ಕೊಡ.
ನಾ ಕುಡಂಗಿಲ್ಲ, ನಾ ಕುಡಂಗಿಲ್ಲ. ನಾ ಕುಡಂಗಿಲ್ಲ.
ಕೊಡ, ನಂಗ್ ಬೇಕ.
ನಾ ಕುಡಂಗಿಲ್ಲ.
ಕೊಡ. ಕೊಡ, ಕೊಡ.
ನಾ ಕುಡಂಗಿಲ್ಲ.
ಕೊಡ.
ನಾ ಕುಡಂಗಿಲ್ಲ.
ಕೊಡ ಚಿನ್ನ, ನಂಗ್ ರಿಮೋಟ್ ಕೊಡ.
ನಾ ಕುಡಂಗಿಲ್ಲ.
ರಿಮೋಟ್ ಕೊಡ, ರಿಮೋಟ್ ಕೊಡ್.
ನಾ ಕುಡಂಗಿಲ್ಲ.
ನೀ ಒಂದ್ ತಾಸಾತ್ ನೋಡತ್ತೀನಿ, ನಂಗ್ ಕೊಡ.
ನಾ ಕುಡಂಗಿಲ್ಲ.
ನಾ ತಿಂದ್ರು ನಡ, ನಂಗ್ ಕೊಡ.
ಇಲ್ಲ.
ಇಲ್ಲ, ಕೊಡ.
ಇಲ್ಲ.
ಕೊಡ ನಂಗ್. ಕೊಡ್ ನಂಗ್ ರಿಮೋಟ್.
ಇಲ್ಲ. ಇಲ್ಲ.
ಮಮ್ಮಿ, ನಂಗೆ ಚಿನ್ನದ ರಿಮೋಟ್ ಕೊಡುವ.
ಯಾಕೋ ಏನಾತ?
ಚಿನ್ನದ ನಂಗೆ ರಿಮೋಟ್ ಕೊಡುವ.
ಇಬ್ರು ಮಂದಿ ನೋಡ್ಬೇಕಲ್ಲ ನೀನು ಅಕ್ಕಿ ಜೋಡಿನ. ಏ ಕುಡಾಕ ತಂಗಿ, ಅನ್ನ ಒಂಜರ ಕುಡ್ಲ, ಇಬ್ರು ಮಂದಿ ಕೂತ್ ನೋಡ್ರಲ್ಲ. ಏ ಕೂಡ ಅವಂಗೊಂಜರ.
ಇಲ್ಲ.
ಬಾಪು, ನಿನ್ಗ ಆಕಿ ಬಾ ಮಂಡದಾವು, ನಿನಗ್ ಫೋನ್ ಕೊಡ್ತೇನು, ನೋಡ್ಕೋತ ಕುಂಡಕ್ಕೆ ನೀ. ಹಿಡಿ, ನೀ ನೋಡ್ಕೋತ ಕುಂಡ ಬ್ಯಾರೆ ಕಡೆ.
ಏ ಓ ಏ ಹೋ, ನಂಗೆ ನಿಂಗ್ ರಿಮೋಟ್ ಸಿಕ್ಕರೆ ನಂಗೆ ಫೋನ್ ಸಿಕ್ಕೈತೆ. ಓ ಏ ಓ ಏ ಓ ಏ ಓ ಏ ಓ.
ನಂಗ ನಂಗೂ ಕೊಡ್, ನಂಗೂ ಕೊಡ್, ನಂಗೂ
ಏ ಓ, ನಂಗೆ ಕೊಟ್ಟ ಕೊಡಂದ್ರ ಕೊಟ್ಟ ನಾನು ಇದಾಗ. ಆ ಹೋಗ್, ನಾ ಕೊಡುದಿಲ್ಲ, ನಾ ಕೊಡಂಗ.
ನಂಗೂ ಕೊಡ್, ನಂಗೂ
ಹಾ, ಹೇಳೋಗ ಹೇಳೋಗ.
ಅವ್ ಫೋನ್ ಕೊಡುವ.
ಏವ ನಿಮ್ಮದ್ ಎಷ್ಟ್ ಕಾಕಿ ಇನ್ಕತಕ ಅವಂದಾತು, ಈಗ ನಿಂದಾತು, ಇಬ್ರು ಮಂದಿ ಕೂಡಿ ನೋಡ್ಬೇಕಲ್ಲ ಅದನ್ನ. ಎಟ್ಟರ ಕಾಟವ ನಿಮ್ದು ಇಬ್ರು ಮಂದಿ, ನಿಂಗೊಂದ್ ಕೊಡ್ತೇನ್ ನಡಿ. ಯಾನವ ನೀವ್ ಎಷ್ಟ್ ಕಾಡ್ತಾರ ಇಬ್ರು ಮಂದಿ, ದಗದಾವಿ ಮಾಡೋ ಬಿಡುವಾರಿ, ಯಾನ್ ಮಾಡೋ ಬಿಡುವಾರಿ. ಇಲ್ಕೊಂಡ್ ನಿಮ್ಮ ಅಪ್ಪನೊಂದ್ ಇಸ್ಕೊಂಡ್ ಬರ್ತಾನ ಫೋನ್. ಇಡೀ ಗಚ್ಚ ಹಿಡ್ಕೊಂಡ್ ನೋಡ್ಕೋತ ಕೊಂಡ ಇದನ್ನ.
ನಂಗೂ ಫೋನ್ ಬತ್ತ, ನಂಗೂ ಫೋನ್ ಬತ್ತ. ನಮ್ಮ ಮಮ್ಮಿ ಕೊಟ್ನ ಫೋನ್ ಕೊಟ್ನ.
ಹಾ, ನಂಗೂ ಐತಳ, ನಂಗೂ ಐತಳ.
ಏನಪ್ಪ, ಚಾಯ್ ಅಂಗಡಿ ಮುಚ್ಚಿಬಿಟ್ಟು ಮೆಕ್ಯಾನಿಕ್ ಅಂಗಡಿ ಓಪನ್ ಮಾಡ್ಬೇಕು ಅಂತಿದೇನು?
ಏ ಭಯ್ಯ, ಏನ್ ಮಾಡ್ತಿದ್ವಿ ಒಳಗ? ಬಾಯ್ ಹೊರಗ. ಏನಿದ್ ತಗದ?
ಅವ್ರ ಏನ್ ಮಾಡಿದ್ರ ಒಟ್ಟ ದಗದ ಮಾಡೋ ಬಿಡುವಾರಿ ನನ್ಗ, ಅದಕ್ಕ ಕೊಟ್ಟ ಕುಂತೇನ್ರಿ ಅವ್ರಿಗ್ರಿ.
ಸಣ್ಣ ಹುಡುಗರ ಕೈ ಮೊಬೈಲ್ ಕೊಟ್ರ ಏನಾಕೈತಿ ಅನ್ನೋದು ಗೊತ್ತೈತಿಲ್ಲ. ಮುಂದ್ ಮೊಬೈಲ್ ಹೊಂದ್ಕೊಂಡ್ರಂದ್ರ ನಾ ಲಾಸ್ಟ್ ನಾ ಮಾತ ಕೇಳಂಗಿಲ್ಲ ಅವ್ರ. ಬ್ಯಾಡ, ಸಣ್ಣ ಹುಡುಗರ ಕೈ ಮೊಬೈಲ್ ಕೊಡಾಕ್ ಹೋಗ್ಬೇಡ, ಬ್ಯಾಡ, ಮೊಬೈಲ್ ಕೊಡ್ಬೇಡ.
ಸಣ್ಣ ಇರ್ಲಾರ ಸಣ್ಣ ಅದಾವ್ರಿ, ಮುಂದ ತಿಳ್ಕೊತಾರ್ರಿ.
ಏನ್ ತಿಳ್ಕೊತಾರ? ಹೆಚ್ಚ ಕಡಿಮೆ ಆತಂದ್ರ ನೋಡಿ ಹಿಂದಿಗಡೆ ಅವಾಗ ನಾ ಮತ್ ನಿನ್ ಸಡ್ಲ ಬಿಡುದಿಲ್ಲ ನೋಡಿ ಹೇಳ್ರಿ. ಹೆಚ್ಚ ಕಡಿಮೆ ಆತಂದ್ರ ಮೊಬೈಲ್ ಕೊಡ್ಬೇಡ ಅಂತ ಮೊದ್ಲೇ ಹೇಳತ್ತಿದ್ದ.
ಇರ್ಲಾರ ಮುಂದ್ ದೊಡ್ಡಾರ ಆಗಾನ ತಾವ ಬಿಡ್ತಾರ್ರಿ.
ಮತ್ ಹೇಳಿನ ನೋಡಿ, ಹಿಂದಿಗಡೆ ಏನ್ರ ಆಯ್ತದ ಒಟ್ಟ ಬಿಡಂಗಿಲ್ಲ.
ಸಾಕಿನ ಮೊಬೈಲ್, ಬರೀ ಮೊಬೈಲ್ ನೋಡ್ಕೊತ್ಕೊಂಡ್ ಬೇಡ್ರಿ. ಊಟನ ಮಾಡಿರಿಲ್ಲ?
ಪಪ್ಪ ಬೇಕ.
ಏನ್ ಬೇಕು? ನೀನು ಬೇಕು, ಅವ ಬೇಕು. ಊಟ ಇಲ್ಲ, ತಿನ್ಸಿಲ್ಲ, ಬರೀ ಇದ್ದ ಮಾಡ್ಕೊತ್ಕೊಂಡುದು.
ಇಲ್ಲ, ನಮಗ್ ಬೇಕ.
ಇರ್ಲ, ಶಾನೆ ಆದ್ರಿ. ಒಂದ್ ಸ್ವಲ್ಪ ನೋಡ್ರಿ, ಮತ್ತ ಮೊಬೈಲ್ ತೆಗೆದಿಡ್ರಿ.
ಹಾ.
ಅಣ್ಣ, ನನ್ಗೂ ಫೋನ್ ಕೊಡ್ಲ? ಬೆಳಗ್ಗೆದಿಂದ ನೀನು ನೋಡತ್ತಿ. ಮಮ್ಮಿನ್ ಕರ್ತೀನಿ ನೋಡ. Mummy, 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 mummy.
ಯಾಕವ್ವ, ಏನಾಯ್ತು?
ಮಮ್ಮಿ, ಅಣ್ಣ ಬೆಳಗ್ಗೆದಿಂದ ಅವ ಫೋನ್ ತಗೊಂಡ, ನಂಗ್ ಕೊಡುವಲ್ಲ.
ಅವಂದರ ನೋಡ, ಇನ್ನು ನಂತರ ಕೊಡ್ತಾನಲ್ಲ, ನೀ ಕುಂಡ್ಬೇಕಲ್ಲ ಅವಂತೆಲ್ಲ.
ಕೊಡಪ್ಪ, ಬೆಳಗ್ಗೆದಿಂದ ಅವ ತಗೊಂಡ ಮಮ್ಮಿ.
ನಡಿ, ಹೇಳ್ತೇನೆ.
ಹೇಳ್ಕೊಡು.
ಏ ತಮ್ಮ, ಕುಡ್ಲ ಅಕ್ಕ ಒಂದರ ಹರೇಂದ್ರ ನೀನ ನೋಡತಿ. ಕುಡ್ ಕುಡ್, ಒಂದರ ಒಂದರ ಕುಡ, ಒಂದರ ಕುಡ.
ಮಮ್ಮಿ, ನಂಗೂ ಬೇಕಲ್ಲ ಫೋನ್.
ಏ ತಮ್ಮ, ನಿಮ್ಮ ಅಪ್ಪ ಬರಾನ ಕೊಡ್ತೇನ್ ಬಾರೋ, ಅದು ಬೇಡ.
ಮಮ್ಮಿ, ನಂಗೆ ಹೆಸರು ಕೊಡಲ್ಲ.
ಗಪ್ಪೋಪ, ಸಾಕ್ ಸಾಕಾಗಿ ಹೋತ. ಮೊದ್ಲ ನನ್ ಗಂಡ ಹೇಳಿದ್ದ ನಿಮಗ್ ಫೋನ್ ಕೊಡ್ಬೇಡತ್ತ ಹೇಳಿ. ಇರೋದೊಂದ್ ಫೋನ್ ಐತಿ, ಅವರು ದಗದಕ್ ಹೋಗಿದಾರು, ಬರಾನ ಕೊಡ್ತೇನ್ ಗಪ್ಪಪ್ಪು.
ನಂಗೆ ಬೇಕಲ್ಲ.
ನೀವೇನ್ ದಗದ ಮಾಡುವಾರ ಬಿಡುವಾರ, ಬರೇ ಫೋನ ನೋಡ್ಕೊತ ಕುಂಡವ್ರನ.
ನಂಗೂ ಬೇಕು, ಅಕ್ಕಿಗೆ ಹೆಂಗ್ ಕೊಟ್ಟೆ ಅಂತೀಗ? ಮಮ್ಮಿ, ನಂಗೇನು ಗೊತ್ತಿಲ್ಲ, ನಂಗೆ ಬೇಕಂದ್ರೆ ಬೇಕವಾ. ಮಮ್ಮಿ, ನಂಗೇನು ಬೇಕಲ್ಲ.
ಅಳ್ಬೇಡ ಗಪ್ಪಪ್ಪು. ಮತ್ ಗಪ್ಪ, ಆಕಿ ಒಂದ್ ಜರ ನೋಡಿ ನೀನು ಕೊಡ್ತಾ ಗಪ್ಪ.
ಬೇಕಂದ್ರೆ ಬೇಕ, ನಂಗೂ ಒಂದ್ ನಿಮಿಷ ಬಿಟ್ಟು ಇರಕ್ ಆಗಲ್ಲ.
ಆಕಿ ಒಂದ್ ಜರ ನೋಡ್ತಾ, ನೀ ಒಂದ್ ಜರ ನೋಡಕ್ಕೆ ಗಪ್ಪ.
ಇಲ್ಲ ಇಲ್ಲ, ರಾತ್ರಿ ಬಿ ಆಕೆ ನೋಡ್ಕೊತ ಮನ್ಕೋತಾಳೆ.
ನೀ ಹಗಲಿ ನೋಡಕ್ಕೆ ಗಪ್ಪ.
ಇಲ್ಲ ಇಲ್ಲ, ಈಗ ನಂಗೆ ಬೇಕ.
ಗಪ್ಪ ಗಪ್ಪ, ಕೊಡ್ತಾ ಗಪ್ಪ.
ಮಮ್ಮಿ, ಅವೆಲ್ಲ ನೆಟ್ ಮುಗ್ಸಿದ ಬೆಳಗ್ಗೆದಿಂದ ನೋಡಿ. ನಂಗ್ ಗೊತ್ತಿಲ್ಲ, ಈಗ ರಿಚಾರ್ಜ್ ಮಾಡಿ ನೆಟ್ ಬಿಡ್ಸದಕ್ಕ.
ಏವ, ಎಲ್ಲಿದ್ ನೆಟ್ ಬಿಡಿಸಲಿ? ಅದಕ್ಕ ಸಾಕ್ ಸಾಕಾಗೈತ್ ನನಗ್ ಫೋನ್ ಸಲುವಾಗಿ ಜಗಳಾಡತ.
ನನಗ್ ಗೊತ್ತಿಲ್ಲ.
ಹೇಳಿದ್ ನನ್ಗ ದಗದ.
ನಂಗ್ ಗೊತ್ತಿಲ್ಲ, ನೆಟ್ ಬಿಡ್ಸ್ ನನಗಿಲ್ಲ ಅಂದ್ರೆ ತಲೆ ನುಸತೈತ್ ಮೊದ್ಲ. ತಗೋ, ನೆಟ್ ಬಿಡ್ಸ ತಗೋ. ನಂಗ್ ಗೊತ್ತಿಲ್ಲ, ನಂಗ್ ಗೊತ್ತಿಲ್ಲ, ತಗೋ. ನನಗೆ ಯಾನ್ ಹೇಳ್ಬೇಡ, ನಂಗ್ ಹುಸಿದೈತ್ ಮೊದ್ಲ, ತಲೆ ನುಸೈತ್. ತಗೋ, ನಂಗ್ ಫೋನ್ ತಗೋ, ನಂಗ್ ರಿಚಾರ್ಜ್ ಮಾಡ್ಸ. ನನಗ್ ಗೊತ್ತಿಲ್ಲ.
ಬಿಡ್ಸುನು.
ನನಗ್ ಗೊತ್ತಿಲ್ಲ ಮಮ್ಮಿ.
ಎಷ್ಟ್ ಜಗಳಾಡ್ತಾರೆ.
ನನಗ್ ಗೊತ್ತಿಲ್ಲ, ನನ್ ತಲೆ ನುಸಾಯ್ತಿ. ನೆಟ್ ಬೇಕಂದ್ರೆ ಬೇಕು.
ಬಿಡ್ಸುನು ಗಪ್ಪ ಅವ, ನಿಮ್ಮ ಅಪ್ಪನ ಪಗಾರ ಬರ್ಲಿ.
ನೆಟ್ ಬಿಡ್ಸಂಗಿಲ್ಲ ಈಗ, ನೆಟ್ ಬಿಡ್ಸಂಗಿಲ್ಲ, ನೆಟ್ ಬಿಡ್ಸಂಗಿಲ್ಲ.
ಏವ್ವ ಏವ್ವ, ಏನಾತ ಹುಡುಗಿ? ಬಿಡ್ಸೋನು ಗಪ್ಲ. ಏ ಹುಡುಗಿ, ಏ ತಮ್ಮ, ಹೋಗು, ನೀರ್ ತಗೊಂಬರೋಗು. ನಿಮ್ಮ ಅಕ್ಕಾಗ ಏನಾತ? ಏ ಹುಡುಗಿ, ಏ ಏವಿ, ಏನಾತ ಯವ್ವ? ಹೆಂಗ್ ಮಾಡ್ಲಿ ಯವ್ವ ಇನ್ನ? ಅವ್ರ ಅಪ್ಪ ಬೇರೆ ದಗದಕ್ ಹೋಗ್ಯಾರ. ಏವಿ, ಏ ತಮ್ಮ, ಬರಾಕು ನೀರ್ ತಗೊಂಡ. ಏವಿ, ಏ ಅವ್ವ, ಏ ಅವ್ವ, ಇನ್ ಹೆಂಗ್ ಮಾಡುದ ಇನ್ನ? ಫೋನ್ರ ಹಚ್ತನ್ ಗಪ್ ನಿಮ್ಮ ಅಪ್ಪಾಗ. ಅವ್ವ, ಮಾತಾಡುವಾತ ಹುಡುಗಿ. ಅವ್ವ ಅವ್ವ, ಗಪ್ ನಿಮ್ಮ ಅಪ್ಪಾಗ ಫೋನ್ ಹಚ್ತನ್.
ಹಲೋ ರೀ.
ಹಾ ಹಲೋ.
ಎಲ್ಲಿ ಅದರಿ?
ಯಾಕ?
ಹುಡುಗಿ ಫೋನ್ ಸಲುವಾಗಿ ಜಗಳಾಡಿ ಗಪ್ಪ ಬಿದ್ದೈತ್ರಿ, ದೌಡ್ ಬರ್ರಿ ಒಂದ್ ಜರ ರೀ.
ಏನಾಗೈತಿ, ಏನ್ ಹೇಳತ್ತಿದಿ?
ಯಾಕೋ ಒಟ್ಟ ಗಪ್ಪ ಗಾರ ಆಗಿಬಿಟ್ಟಾರ್ರಿ.
ಹಾ.
ಹಾ ರೀ.
ಒಮ್ಗಿಲ್ ಒಮ್ಗಿಲ್ ಏನಂತ?
ಒಮ್ಗಿಲ್ಲ ಒಮ್ಗಿಲ್ಲ ಜಗಳಾಡ್ರಿ, ಫೋನ್ ಸಲುವಾಗಿ ಗಪ್ಪ ಆಗ್ಯಾರ್ರಿ.
ಏ ಬನ್ನಿಗಪ್ಪ, ಏನ್ ಬನ್ನಿ ಬರತನ್ಗಪ್ಪ, ಅವಸರ ಬರ್ತಾರಗಪ್ಪ.
ಬರ್ರಿ ಬರ್ರಿ ದೌಡ್ರಿ.
ಏ ಏನಾತಿದ ಒಮ್ಗಿಲ್ ಒಮ್ಗಿಲ್ ಏನಾತಿದ ತಂಗಿ? ಏ ತಂಗಿ,
ಜಗಳಾಡಿ ಒಟ್ಟ ಗಪ್ಪ ಆಗ್ಯಾರ, ಒಮ್ಗಿಲ್ಲ ಒಮ್ಗಿಲ್ಲ ರೀ.
ನನ್ನ ಮಾತು ಎಲ್ಲಿ ಕೇಳ್ತೀನ? ಫೋನ್ ಕೊಡ್ಬೇಡ ಅಂದ್ರ ಕೇಳಂಗಿಲ್ಲ. ಹುಡುಗರ ಕೈ ಫೋನ್ ಕೊಟ್ರ ಹಿಂಗಾಗದ ಮತ್ತೇನ್ ಆಕತಿ? ಒಂದ್ ಅಭ್ಯಾಸ ಮಾಡುವಲು, ಓದುವಲು, ಬರಿವಲು, ಉಣ್ವಲು, ತಿನ್ನುವಲು, ಚಂದಂಗಿ ಆಟ ಆಡುವಲು, ಯಾರು ಕೂಡ ನೆಟ್ಟಿಗೆ ಮಾತಾಡುವಲು. ಹೇಳ್ರಿ, ಎಲ್ಲಿ ಕೇಳ್ತಿ? ಡಾಕ್ಟರ್ ಕರ್ಕೊಂಡ್ ಬರ್ತೀನಿ ಗಪ್ಪ ಹೋಗಿ.
ಗಪ್ರಿ, ಇಲ್ಲೇ ನಮ್ ಮನಿ ಡಾಕ್ಟರ್ಗ್ ಹೋದಾರಲ್ಲ ದುಂಡುರಾಜ, ಅವ್ರಿಗೆ ಫೋನ್ ಹಚ್ಚ್ರಿ, ಇಲ್ಲೇ ಬಂದ್ ನೋಡ್ತಾರ್ರಿ.
ಹೌದ್ಲಾ? ತಾಯಿಲ್ ಫೋನ್. ಹಲೋ ರೇ ಸಾಹೇಬ್ರ.
ಹಲೋ ರೀ, ಹೇಳ್ರ.
ಒಂದ್ ಸ್ವಲ್ಪ ಅರ್ಜೆಂಟ್ ಬರ್ತಾರೇನ್ರಿ?
ಹಾ ಬರ್ತೇನ್ರ. ಪೇಷಂಟ್ ಯಾಕೆ ಹೇಳ್ರಿ?
ಏ ಇಲ್ರಿ, ಒಂದ್ ಸ್ವಲ್ಪ ಹುಡುಗಿ ಯಾಕೋ ಗಾಬರಿ ಮಾಡೈತ್ರಿ, ಒಮ್ಗಿಲ್ ಒಮ್ಗಿಲ್ ಒಟ್ಟ ಚಕ್ರ ಬಂದ್ ಬಿದ್ದೈತಿ, ಮಾತಾಡೋತ್ ಕಾತಾಡೋತು. ಒಂದ್ ಜರ ಅರ್ಜೆಂಟ್ ಬರ್ಲಿ, ಒಂದ್ ಜರ ಹಾದಿ ಕಾಯ್ತೀವ್ರಿ.
ಆಯ್ತು, ಒಂದ್ 5 ಮಿನಿಟ್ ಬರ್ತೇನೆ.
ಹಾ ಹಾ ಬರ್ರಿ ಬರ್ರಿ ಬರ್ರಿ.
ಹಾ ಬರ್ರಿ.
ಏನ ಡಾಕ್ಟರ್?
ಏನ್ ಮಾಡ್ಲಿ ಅವ್ವ, ಏನ್ ಹುಡುಗಿ ಒಂದ್ ಗಾಬರಿ ಮಾಡೈತಿ.
ಏಯ್ ಗಪ್ಪ, ಅಳ್ಕೂತ್ಕೊಂಡು ಬೇಡ. ಡಾಕ್ಟರ್ ಫೋನ್ ಮಾಡಿದನು, ಬರಾಕತ್ತಾರ ಡಾಕ್ಟರ್, ನೋಡ್ತಾರು, ಜರ ತಡ್ಕೋ. ಅಟ್ಟ ಏನ್ ಆಗಂಗಿಲ್ಲ ತಗೋ, ಬಂದ್ ನೋಡ್ತಾರ ಅವ್ರು, ಬರ್ತಾರು, ಜರ ತಡ್ಕೋ. ತಡಿ, ಬರತಾರಲ್ಲ ಸಾಹೇಬ್ರು. ಬರ್ರಿ ಸಾಹೇಬ್ರು, ಬರ್ರಿ ಬರ್ರಿ ಸಾಹೇಬ್ರು. ಒಮ್ಮಿಗೆ ಗಾಬರಿ ಮಾಡೈತಿ ನೋಡ್ರಿ ಹುಡುಗಿ.
ಏನ?
ಸಾಹೇಬ್ರ ಕುಂಡ್ರಿ ಸಾಹೇಬ್ರ.
ಆಯ್ತು, ಯಾವಾಗಿಂದ್ರ ಆಗೈತ್ರಿ ಈಗ?
ಇದೇಗ ಆಗೈತ್ರಿ ಸಾಹೇಬ್ರ, ಒಂದ್ ಅರ್ಧ ತಾಸ ಆತ್ರಿ, ಬಾಳ ಅದ್ರ ಹಿಂಗ ಆಗೈತಿ.
ಆಯ್ತು, ನೋಡ್ರಿ, ಗಾಬರಿ ಪಡ್ಬೇಡ್ರಿ. ಯಾವಾಗಿಂದ್ರ ಆಗೈತ್ರಿ ಹಿಂಗ?
ಸಾಹೇಬ್ರ ಇದೇಗ ಆಗೈತ್ರಿ.
ಇದೇಗ ಆಗೇತ್ರಿ ಸಾಹೇಬ್ರಿ.
ಕರೆ ಹೇಳ್ರಿ ನೀವು, ಇದು ಇದೇ ಆಗದ ಅಲ್ಲ ಅದು.
ಇಲ್ರಿ ಸಾಹೇಬ್ರ, ಫೋನ ನೋಡಾಕ್ ಕೂಡ ಅಂದ್ರಿ, ಫೋನ್ ನೋಡ್ಕೋತ ಕೂತೀರಿ, ಫೋನ್ ಸಲುವಾಗಿ ಜಗಳಾಡ್ರಿ, ಒಮ್ಮೆ ಗಪ್ ಆದವ್ರಿ.
ಫೋನ್ದಿಂದ ಜಗಳ ಆಗೈತಿ.
ಹಾ ರೀ.
ಕರ್ನಾ ರೀ?
ಕರೇನ ರೀ.
ನೆಟ್ ಬಿಡಿಸಲ್ದ ಕಾಯಿ ನಮ್ಮ ಮನಿ ಒಟ್ಟ ಚಕ್ರ ಬಂದ್ ಬಿದ್ದಂಗ ಆಗ್ಯಾಳ್ರಿ ಹುಡುಗಿ. ಈಕಿಗಿ ಎಷ್ಟ್ ಸರಿ ಹೇಳಿ ಹೋಯ್ತನ್ರಿ, ಒಟ್ಟ ಹೇಳಿ ಕೇಳ್ರಿ ಕೇಳಿಲ್ರಿ. ಫೋನ್ ಕೊಡ್ಬೇಡ ಅಂದ್ರ ಫೋನ್ ಕೊಟ್ಟಾಳ್ರಿ.
ಬರಿ ಬರಿ ಬರಿ, ನೋಡು, ಕಡಿಮೆ ಮಾಡೋಣ್ರಿ.
ಇವತ್ ಹೆಚ್ಚ ಕಡಿಮೆ ಆದ್ರೆ ಏನ್ ಮಾಡೋದ್ ನೋಡ್ರಿಲ್ಲ.
ನೋಡು, ಕಡಿಮೆ ಮಾಡೋಣ್ರಿ. ಈಗ ನೀವು ಫೋನ್ ಕೊಟ್ಟು ಭಾಳ ತಪ್ಪು ಮಾಡಾಕತ್ತಿರಲ್ಲ. ಈಗ ಫೋನ್ ಕೊಟ್ಟ ಭಾಳ ತಪ್ಪು ಮಾಡ್ಯಾರ. ಈಗ ಫೋನಿಂದ ಭಾಳ ಎಫೆಕ್ಟ್ ಆಗೈತಿ, ನಿಮ್ಗೆ ಇನ್ನ ಗೊತ್ತಾಗಿಲ್ಲ ಕಾಣ್ತೈತಿ.
ಇಲ್ರಿ ಸಾಹೇಬ್ರ, ಸಣ್ಣ ಹುಡುಗರ್ರಿ, ಫೋನ್ ಕೇಳ್ತಾವತ್ ಹೇಳಿ ನಾ ಹಠ ಮಾಡ್ತಾವತ್ ಹೇಳಿ ಕೊಡಾಕತ್ತೀವ್ರಿ, ಏನ್ ಮಾಡೋದ್ರಿ?
ಫೋನ್ ಈಗ ಪರಿಣಾಮ ಏನಾಗೈತಿ ನೋಡ್ಲ. ಈಗ ಫೋನ್ ತಗೊಂಡ್ರೆ ಈಗ ಆದೈತಿ, ಹುಡುಗರು ಭಾಳ ಕೇಸ್ ಇಂತಾವ್. ಫೋನ್ ಕೊಡ್ತಿರ್ಬೇಡ್ರಿ ನೀವು ಫೋನಿಂದ ಭಾಳ ಭಾಳ
ಸಾಹೇಬ್ರ ಯಾರ ಮಾಡ್ರಿ ಸಾಹೇಬ್ರ, ನಮ್ಮ ಮಗಳ ಮೊದ್ಲಿನಂಗ ಆಗೋಂಗ್ ಮಾಡ್ರಿ.
ನೋಡ ಮಾಡಿ ನೋಡ್ರಿ ಸಾಹೇಬ್ರಿ.
ನೋಡು, ಪ್ರಯತ್ನ ಮಾಡ್ತೇನೆ, ನನ್ನ ಕೈಯಾಗಿಲ್ಲ, ಪ್ರಯತ್ನ ಮಾಡ್ತೀನಿ, ಟ್ರೈ ಮಾಡ್ತೀನಿ ನೋಡ್ನು.
ಕಡಿಮೆ ಆದ್ರೆ ನಿಮ್ದು.
ಏ ಹಂಗ ಮಾಡ್ಬೇಡ್ರಿ ಸಾಹೇಬ್ರ, ನಿಮ್ ಕಾಲ್ ಬೀಳ್ತೀವ್ರಿ, ಹಂಗ ಮಾಡಕ್
ಸಾಹೇಬ್ರ ಹಂಗ
ಏ ಇಲ್ರಿ,
ಹೋಗ್ಬೇಡ್ರಿ.
ಮಾಡಬೇಡ್ರಿ.
ಭಾಳ ಮಾನಸಿಕ ಐತ್ರಿ ಫೋನ್ದಿಂದ ಎಫೆಕ್ಟ್ ಭಾಳ ಐತ್ರಿ ಇದು. ಈಗ ಭಾಳ ತಪ್ಪು ಮಾಡಿ ಫೋನ್ ಕೊಟ್ಟ, ಈಗ ಕಡಿಮೆ ಮಾಡೋನು. ಇಲ್ಲಾಂದ್ರೆ ಫೋನ್ ಕೊಟ್ಟು ನೀವು ಹೆಂಗ ಇದು ಮಾಡ್ರಿ, ಹುಡುಗರ್ನ ಭಾಳ ಮಾಡ್ಕೊತವ್ರಿ. ಫೋನಿಂದ ಭಾಳ ಪರಿಣಾಮ ಕೆಟ್ಟೈತಿ ಈಗ. ಈಗ ಇದು ಮಾಡೋಣ್ರಿ. ಹಾ
ಆಯ್ತ್ರ ಸಾಹೇಬ್ರ, ಇನ್ ಮುಂದೆ ನೀವು ಹೇಳ್ದಂಗ್ ಕೇಳ್ತೀರ ಸಾಹೇಬ್ರ, ಒಟ್ಟ ಆಕಿ ಅವ್ರ ಕೈ ಫೋನ ಕೊಡಂಗಿಲ್ರಿ.
ಹಾ, ಇಲ್ಲ ಮತ್ತೆ ಡಾಕ್ಟರ್ ಮಾತು ಕೇಳಾರ್ದ್ರೆ ನೀವು ಇನ್ನೊಂದ್ ನಾಲ್ಕು ಫೋನ್ ಕೊಡ್ರಿ, ಹುಡುಗರೆಲ್ಲ ಕಳ್ಕೊಂಡ್ ಕೊಡ್ರಿ.
ಏ ಇಲ್ರಿ ಸಾಹೇಬ್ರ, ಹಂಗೇನ್ ಮಾಡಂಗಿಲ್ಲ ಸಾಹೇಬ್ರ.
ಹಾ ಹಾ, ಮತ್ತ್ ನೋಡ್ರಿ ಫೋನ್ದಿಂದ ಹಿಂಗ
ಹಂಗೇನ್ ಮಾಡಂಗಿಲ್ರಿ ಸಾಹೇಬ್ರ.
ನೋಡ್ರಿ ಸಾಹೇಬ್ರ, ಮೊದಲ್ ನೋಡ್ರಿ ಸಾಹೇಬ್ರ,
ಆಗೈತಿ.
ನೋಡ್ರಿ ಸಾಹೇಬ್ರಿ,
ನಮ್ಮ ಮಗಳಿಗೆ ಯಾರಾಗೈತಿ ಯಾರೋ ನೋಡ್ರಿ ಸಾಹೇಬ್ರ, ನೋಡ್ರಿ ಸಾಹೇಬ್ರ.
ಕಡಿಮೆ ಮಾಡೋಣ್ರಿ. ಹಾ, ಕಡಿಮೆ ಮಾಡ್ತನು. ಇನ್ ಮುಂದರೆ ಜಾಗ್ರತೆ ಇದ್ರಿ ಫೋನ್ ಕೊಡ್ಬ್ಯಾಡ್ರಿ ಹುಡುಗರ್ಗೆ.
ಆಯ್ತು ಸಾಹೇಬ್ರ, ನೀವು ಹೇಳ್ದಂಗ ಮಾಡ್ತೀವ್ರಿ.
ಹಾ, ಇಲ್ಲಾಂದ್ರೆ ಫೋನ್ ಕೊಟ್ರೆ ನಾವು ಗ್ಯಾರಂಟಿ ಇಲ್ಲ ಫೋನ್.
ಆಯ್ತು ಸಾಹೇಬ್ರ, ಇಂಜೆಕ್ಷನ್ ರೀ ಮಾಡ್ರಿ.
ಆಯ್ತು ಆಯ್ತು ಮಾಡ್ರಿ, ಇಂಜೆಕ್ಷನ್ ಮಾಡ್ರಿ. ಆಯ್ತು, ಈಗ ಇಂಜೆಕ್ಷನ್ ಮಾಡ್ತೇನು, ಮತ್ತೆ ಗುಳಿಗೆ ಅದ ಕೊಡ್ತೇನು. ಇನ್ ಮುಂದರೆ ಶಾನ್ಯರಾಗ್ರಿ. ಫೋನ್ ಕೊಟ್ಟು ಕೊಟ್ಟು ಹುಡುಗರ್ನೆಲ್ಲ ಬಾದ್ ಮಾಡಿ ಸಂಸ್ಕೃತಿ ಕಲ್ಸ್ರಿ ಜರ. ಹುಡುಗರೆಲ್ಲ ಫೋನ್ ತೊಂದ ಹುಡುಗರೆಲ್ಲ ಬಾದಾಗ್ಯಾವು. ಡಾಕ್ಟರ್ ಮಾತಂದ್ರೆ ನಿಮ್ಗೆ ದರ್ಕಾರ ಇಲ್ಲ. ಆಯ್ತು, ಚುಜ್ಜಿ ಮಾಡೇನ್ರಿ. ಈಗ ಚುಜ್ಜಿ ಮಾಡೇನಿ. ಇನ್ನ ಗುಳಿಗೆ ತಂದು ಕೊಟ್ಟನ ಹಾಕ್ರಿ. ಮತ್ತ ಇನ್ನ ನೀವು ಶಾನ್ಯರಾಗ್ರಿ ಅವಪ್ಪ. ಈಗ ನಾವೇನ ಹೇಳೋರಷ್ಟ, ಡಾಕ್ಟರ್ಗಳು ಕರ್ತವೇನ ಹೇಳೋದಷ್ಟ. ನೀವಿನ್ ಮುಂದೆ ಶಾನ್ಯರಾಗ್ರಿ. ಹುಡುಗರಿಗೆ ಒಳ್ಳೆ ಪುಸ್ತಕ ಕೊಡ್ರಿ, ಒಳ್ಳೆ ರೀತಿ ಕಲ್ಸ್ರಿ, ಅವ್ವ ಅಪ್ಪಗ ಗೌರವ ಕೊಡೋದು ಕಲ್ಸ್ರಿ, ಹಿರಿಯರಿಗೆ ಬಂದವರಿಗೆ ಕಿಮ್ಮತ್ ಕೊಡೋದು ಕಲ್ಸ್ರಿ. ಫೋನ್ ತೆಗೆದೋಗಿರಿ, ಫೋನ್ ತೆಗೆದು.
ಆಯ್ತು ಸಾಹೇಬ್ರ,
ಹಾ, ಡಾಕ್ಟರ್ ಎಷ್ಟ್ ಹೇಳಾರ ನಾವ ಇಷ್ಟ.
ಆಯ್ತ್ರಿ ಸಾಹೇಬ್ರ,
ಹ್ಮ್ ಹ್ಮ್
ಆಯ್ತು ಸಾಹೇಬ್ರ, ನಮ್ ಕಡೆ ದೊಡ್ಡ ತಪ್ಪಾಗಿತ್ರಿ ಸಾಹೇಬ್ರ.
ತಪ್ಪಾಗೈತ್ರಿ
ಹಾ,
ಇನ್ ಮುಂದೆ ಎಂದೂ ಹುಡುಗರ
ಸಾಹೇಬ್ರಿ. ನಮ್
ನಾವ ಹೇಳುದ ಅಷ್ಟ.
ಕೈಯಾಗ ಫೋನ್ ಕೊಡಂಗಿಲ್ರಿ ನಾವು.
ಇವ ತಲೆ ಹಾಕೊಂಡ್ರ ಮಾನಸಿಕ ರೋಗ ನಾವ್ ತೆಗಿಯಾಕ ಬರಲ್ಲ.
ಇಲ್ರಿ ಸಾಹೇಬ್ರ, ಬಂಗಾರ ಅಂತ ನಮ್ಗೆ ಎರಡು ಮಕ್ಳು ಅದಾವ್ರಿ,
ನಾಲ್ಕು ಮಕ್ಳು
ಹ್ಮ್
ಅವ್ರಿಗೆ ಏನ್ರ ಆಯ್ತಂದ್ರ ಸಾಹೇಬ್ರ ನಾವ್ ಇದ್ದು ಸತ್ತಂಗ ಸಾಹೇಬ್ರ.
ಅದಾವ್ರಿ ಸಾಹೇಬ್ರ.
ಹ್ಮ್
ನೀವು ಬಂದ ದೇವ್ರಂಗ್ ಬಂದ್ರಿ, ನಮ್
ಸತ್ತಂಗ್ರಿ ಸಾಹೇಬ್ರ.
ಮತ್ತ ಇವರಿಂದ ನೀವು, ಮತ್ತೆ ಇವರಿಂದ ನೀವೇ ಯಾವ ಮಾಡೋದು?
ಮಗಳನ್ನ ಉಳಿಸ್ಕೊಟ್ರಿ. ಇಲ್ರಿ ಸಾಹೇಬ್ರ, ನಿಮ್ ಮಾತಿನ ತಪ್ಪಲ್ದಂಗ ನಾವು ಪಾಲಿಸ್ತೀವಿ ಸಾಹೇಬ್ರ. ಇನ್ ಮುಂದೆ ಅಪ್ಪಿ ತಪ್ಪಿ ಫೋನ್ ಕೊಡಂಗಿಲ್ರಿ ಅವ್ರಿಗೆ.
ಆಯ್ತು, ಗುಳ್ಗಿ ಕೊಡ್ನು ಹಾಕ್ರಿ.
ಆಯ್ತು ಸಾಹೇಬ್ರ, ನೀವು ಹೇಳ್ದಂಗೆ ಕೇಳ್ತೀವಿ ಸಾಹೇಬ್ರ.
ಆಯ್ತು, ನಾನು ಹೇಳ್ತೀನಿ ರೀ. ಆಯ್ತು ರೀ, ಬರ್ರಿ ಅಲ್ಲೇ ಬಂದು ಗುಳ್ಗಿ ಒಯ್ರಿ, ಕೊಡ್ತೇನೆ ಗುಳ್ಗಿ. ಹಾ, ನೈಟ್ರಿ ಬಿಲ್ ಅಲ್ಲೇ ಕೊಡೋಕಿರ್ತಾರೆ ಮೆಡಿಕಲ್.
ಆಯ್ತು ಸಾಹೇಬ್ರ, ನಿಮ್ ಬಿಲ್ ರೀ ಸಾಹೇಬ್ರ. ಆಯ್ತು ಸಾಹೇಬ್ರ.
ಹಾ.
ನಮಸ್ಕಾರ. ನಾವು ಮಾಡಿದ ಒಂದು ತಮಾಷೆಗಾದ್ರೂ ಇದರಲ್ಲಿ ಒಂದು ನೀತಿ ಐತಿ ಅಂತ ತಿಳ್ಕೊಂಡು ಒಂದು ವಿಡಿಯೋ ಮಾಡಿದೆವು. ಯಾಕಂದ್ರೆ ಸಣ್ಣ ಹುಡುಗರ ಕೈಯಾಗ ಮೊಬೈಲ್ ಕೊಟ್ರ ಹುಡುಗರ ಜೀವನ ಯಾವ ರೀತಿ ಹಾಳಾಕತಿ, ಹುಡುಗರ ಹೆಂಗ ಫೋನಿಗೆ ಆ್ಯಡ್ ಆಗಿ ತಮ್ಮ ಕೆಲ್ಸಗಳನ್ನೆಲ್ಲ ಮರ್ತ ಬರೇ ಫೋನ್ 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 ಅಂತ ತಿಳ್ಕೊಂಡ ಊಟ ಬಿಡ್ತಾರು, ನಿದ್ದೆ ಬಿಡ್ತಾರು, ಅಭ್ಯಾಸ ಮಾಡಂಗಿಲ್ಲ, ಆಟನೂ ಆಡಂಗಿಲ್ಲ, ಅವ್ರ ಆರೋಗ್ಯನೂ ಕುಂಠಿತಗೊಳ್ತೈತಿ. ದಯವಿಟ್ಟು ಅದಕ್ಕ ಸಮಾಜದಾಗ ಇದು ಮೊಬೈಲ್ ಅಂದ್ರೆ ಒಂದು ಪಿಡುಗಾಗೈತಿ. ಇದರಿಂದ ಒಳ್ಳೇದ್ ಎಷ್ಟೈತೋ ಕೆಟ್ಟ ಅರ್ಥ ಐತಿ. ಅದನ್ನ ಅರ್ಥ ಮಾಡ್ಕೊಂಡ ಸಣ್ಣ ಸಣ್ಣ ಮಕ್ಕಳಿಗೆ ಮೊಬೈಲ್ ಕೊಡೋ ಬದ್ಲಿ ಅವ್ರಿಗೆ ಒಳ್ಳೆ ಒಳ್ಳೆ ನೀತಿ ಪಾಠಗಳನ್ನ ಹೇಳ್ಕೊಟ್ಟ ಒಳ್ಳೆ ಒಳ್ಳೆ ಪುಸ್ತಕಗಳನ್ನ ತಂದು ಓದಿಸಿ, ನಾವು ಅವ್ರು ಕೂಡ ಒಳ್ಳೆ ಒಳ್ಳೆ ಮಾತಾಡಿ ಒಳ್ಳೆಯವ್ರನ್ನಾಗಿ ಮಾಡಿ ಅವರು ಸಮಾಜದ ಒಂದು ಅಭಿವೃದ್ಧಿ ಸಲುವಾಗಿ ಬೆಳೆಯುವಂಥ ಒಳ್ಳೆ ನಾಗರಿಕರನ್ನ ಮಾಡಬೇಕು ಅಂತೇಳಿ ಆಸೆ ಇಟ್ಕೊಂಡ ತಾವೆಲ್ಲರೂ ತಿಳ್ಕೊತೀರ ಅಂತ ಹೇಳಿ ಒಂದು ವಿಡಿಯೋ ಮಾಡಿದೆವು. ಈ ವಿಡಿಯೋ ತಮಗೆ ಇಷ್ಟ ಆಗಿತ್ತಂದ್ರೆ ನೋಡ್ರಿ, ದಯವಿಟ್ಟು ನಮ್ಗೆ ಆಶೀರ್ವಾದ ಮಾಡ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಲೈಕ್ ಮಾಡ್ರಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮ್ಯಾಗಿರ್ಲಿ. ನಾವು ರಾಯಬಾಗ್ ತಾಲೂಕಿನ ಮೊರಬ್ ಗ್ರಾಮದ ಚಿಕ್ಕ ಕಲಾವಿದರು, ನಮ್ಮ ಮ್ಯಾಗ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ತಮ್ಮಲ್ಲಿ ಕೈ ಮುಗಿದು ಕಾಲು ಬಿದ್ದು ಬಿಡ್ಕೋತೀವಿ. ನಮಸ್ಕಾರ.